ನಿಗಮ ಮಂಡಳಿ ಸ್ಥಾನದ ಪಟ್ಟಿ ಇವತ್ತೇ ಏನಾದರೂ ರಿಲೀಸ್ ಆಗುತ್ತಾ? ಲಾಂಗ್ ಪೆಂಡಿಂಗ್ ಇಶ್ಯೂ ಇದು. ಬಹಳ ದಿನಗಳಿಂದ ಈ ಒಂದು ವಿಚಾರ congress ಅನೇಕ ನಾಯಕರ ತಲೆಯಲ್ಲಿ ಕೊರಿತಾ ಇದೆ. ಇವತ್ತಾದರೂ ಬಿಡ್ತಾರಾ ಅಂತ ಈಗ ಇರ್ತಕ್ಕಂಥ ಒಂದು ಪ್ರಶ್ನೆ. ಸಂಕ್ರಾಂತಿ ಆದಮೇಲೆ ಸ್ಥಾನಕ್ಕಾಗಿ ಕಾದು ಕುಳಿತುಕೊಂಡಿದ್ದಾರೆ ಆಕಾಂಕ್ಷಿಗಳು. ನಮ್ಗೆ ಯಾವ್ದಾದ್ರು ಒಂದು ನಿಗಮ ಮಂಡಳಿ ಸಿಗುತ್ತೆ, ಅಧ್ಯಕ್ಷನೋ ಹುದ್ದೆನೋ ಅಲ್ಲಿ ಯಾವುದೋ ಒಂದು ಅಧಿಕಾರಿನೋ ಏನೋ ಆಗ್ತೀನಿ ಅಂತ ಹೇಳಿ ಒಂದು ಆಸೆ ಇಟ್ಕೊಂಡಿದ್ದಾರೆ ಅನೇಕರು. ಪಟ್ಟಿ ನಿನ್ನೆಯಿಂದ ಕೂಡ ರಿಲೀಸ್ ಆಗುತ್ತೆ ಆಗುತ್ತೆ ಅಂತ ಹೇಳಿ ಒಂದು ಕಡೆ ಡಿ ಸಿ ಎಂ ಅವರು ಹೇಳ್ತಾ ಇದ್ದಾರೆ. ಇವತ್ತು ಕೂಡ ಅದೇ ಹೇಳಿಕೆಯನ್ನು ಮತ್ತೆ ಹೇಳಿದ್ದಾರೆ dk shivakumar ಅವರು. ಎನಿ ಸೆಕೆಂಡ್ ಪಟ್ಟಿ ರಿಲೀಸ್ ಆಗಬಹುದು ಅಂತ D C M D K Shivakumar ಹೇಳಿದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ನಿಗಮ ಮಂಡಳಿಯ ಪಟ್ಟಿ ರಿಲೀಸ್ ಆಗಬಹುದು. ಯಾರ್ಯಾರು ಆಯ್ಕೆ ಆಗಿದ್ದಾರೆ, ಏನು ಕತೆ ಅಂತ ಹೇಳಿ dk shivakumar ಹೇಳ್ತಾ ಇದ್ದಾರೆ. ನಿನ್ನೆಯೂ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ, ರಿಲೀಸ್ ಆಗುತ್ತೆ. ಮೂವತ್ತೊಂಬತ್ತು ಕಾರ್ಯಕರ್ತರು, ಮೂವತ್ತಾರು ಶಾಸಕರಿಗೆ ಅವಕಾಶ ಸಿಗುತ್ತೆ. ಅದು ಸಂಕ್ರಾಂತಿ ಗಿಫ್ಟ್ ಅಲ್ಲ, ಸರ್ಕಾರ ತಂದಿರೋದು ಅಂತ dk shivakumar ಹೇಳಿದ್ದಾರೆ.
ಸೆಕೆಂಡ್ ಈ ಸೆಕೆಂಡ್ ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀವಿ. ಈ ಸೆಕೆಂಡ್ ಈ ಸೆಕೆಂಡ್ ಈ ಸೆಕೆಂಡ್ ಮೂವತ್ತ ಒಂಬತ್ತು ಕಾರ್ಯಕರ್ತರು, ಮೂವತ್ತಾರು ಜನ ಎಂ ಎಲ್ ಎಗಳು, ಮೂವತ್ತಾರು ಎಂ ಎಲ್ ಎಗಳು, ಮೂವತ್ತೊಂಬತ್ತು ಕಾರ್ಯಕರ್ತರು. ಈ ಸೆಕೆಂಡ್ ಅಲ್ಲಿ ಅನೌನ್ಸ್ಮೆಂಟ್. ಸಂಕ್ರಾಂತಿ ಗಿಫ್ಟ್ ಅಲ್ಲ, ಅದು ಸರ್ಕಾರ ತಂದಿದ್ದಾರೆ, ಸರ್ಕಾರದ ಅವರು ಅವ್ರಿಗೆ ಹಕ್ಕು. ಈ ಸೆಕೆಂಡ್.